ಅಂದರೆ ಈಗ ಪ್ಲಾಸ್ಟಿಕ್ ವೀರ್ಯ ಆಗ್ಬಿಟ್ಟಿದ್ಯಾ?
ಇವಾಗ ವೀರ್ಯ ಪ್ಲಾಸ್ಟಿಕ್ ಮತ್ತು ಬರುವಾಗ ಈಗ ಮಕ್ಕಳು ಪ್ಲಾಸ್ಟಿಕ್ ತರನೇ ಬರಕ್ ಸ್ಟಾರ್ಟ್ ಆಗ್ತಾರೆ. ಸ್ಪರ್ಮ್ ಸ್ಟಡಿ ಮಾಡುವಾಗ ಮೊನ್ನೆ ಒಂದು ಲಿಟ್ರೇಚರ್ ಓದ್ತಿದೆ.
ಹ್ಞೂ
ಆ ಲಿಟ್ರೇಚರ್ ಒಳಗಡೆ ಏನು ಹೇಳಿದ್ದಾರೆ ಅಂದರೆ, ಬರ್ತಾ ಬರ್ತಾ ಸ್ಪರ್ಮ್ನಲ್ಲಿ ಡಿಫೆಕ್ಟ್ಸ್ ಜಾಸ್ತಿ ಬರ್ತಾ ಇದೆ.
ಹ್ಞೂ
ಅದು ಡಬಲ್ ಸ್ಪರ್ಮ್ಸ್ ಇರ್ಬೋದು, ಹೆಡ್ನಲ್ಲಿ ಸ್ಪ್ಲಿಟ್ಸ್ ಆಗಿದಿರ್ಬೋದು. ಮತ್ತೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಂತ ವಿಷಯ ಏನಂದರೆ, ಇವಾಗ ಪ್ರತಿಯೊಂದು ಸ್ಪರ್ಮ್ನಲ್ಲಿ ಪ್ಲಾಸ್ಟಿಕ್ ಬರ್ತಾ ಇದೆ.
ಹ್ಞೂ ಅರೆ ಹೇಗೆ ಸರ್?
ಪ್ಲಾಸ್ಟಿಕ್ ಬಳಕೆ ಇಷ್ಟಾಗಿದೆ ತಮ್ಮ ಲೈಫ್ನಲ್ಲಿ ಅಂದರೆ, ಏನೋ ಇವಾಗ packet food, process food, outside ತಿನ್ನೋದು ಜಾಸ್ತಿ.
ಹಾಂ. ಹ್ಞೂ Process food.
ಇವಾಗ ಫಾರ್ ಎಕ್ಸಾಂಪಲ್, ಈಗ ಮನೆಯಿಂದ ನಾವು ಏನೋ ಒಂದು ಝೊಮ್ಯಾಟೊನಲ್ಲಿನೋ ಸ್ವಿಗ್ಗಿನಲ್ಲಿ ಕೂತ್ಬಿಟ್ಟು ಆರ್ಡರ್ ಮಾಡ್ತೀವಿ.
ಹ್ಞೂ ಹ್ಞೂ
ರೆಸ್ಟೋರೆಂಟ್ದಿಂದ ಅವ್ರು ಕಳಿಸ್ಕೊಡ್ತಾರೆ ಎಲ್ಲ ಪ್ಲಾಸ್ಟಿಕ್ ಪ್ಯಾಕೆಟ್ಸ್ನಲ್ಲಿ ಇದು ಮಾಡಿ.
ಹೌದು.
ಈ ಬರುವಾಗ 20-25 ಮಿನಿಟ್ಸ್ ಆ ಪ್ಲಾಸ್ಟಿಕ್ ಜೊತೆಗೆ ಆ ಫುಡ್ ಕಾಂಟ್ಯಾಕ್ಟ್ನಲ್ಲಿ ಇರುತ್ತೆ.
ಹ್ಞೂ
ಆ ಹೀಟ್ ಜೊತೆಗೆ ಏನಾಗುತ್ತೆ, ಆ ಪ್ಲಾಸ್ಟಿಕ್ ಅಂಶ ಆ ಆಹಾರನಲ್ಲಿ ಬಂದಿದಿರುತ್ತೆ.
ಓಕೆ. ಪ್ಲಾಸ್ಟಿಕ್ ಕಂಟೆಂಟೇ ಸ್ವಲ್ಪ ಎಳ್ಕೊಳ್ಳುತ್ತೆ. ಹಾಂ.
ಬರ್ತಾ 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 ಏನಂದ್ರೆ ಅದೇ ಪ್ಲಾಸ್ಟಿಕ್ ವೀರ್ಯನಲ್ಲಿನೂ ಬಂದಿದೆ.
ಅಯ್ಯೋ, ಅಂದರೆ ಈಗ ಪ್ಲಾಸ್ಟಿಕ್ ವೀರ್ಯ ಆಗ್ಬಿಟ್ಟಿದ್ಯಾ?
ಇವಾಗ ವೀರ್ಯ ಪ್ಲಾಸ್ಟಿಕ್ ಮತ್ತು ಬರುವಾಗ ಈಗ ಮಕ್ಕಳು ಪ್ಲಾಸ್ಟಿಕ್ ತರನೇ ಬರಕ್ ಸ್ಟಾರ್ಟ್ ಆಗ್ತಾರೆ.